ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಮೇಲೆ ಟೈಟಲ್ ನೋಡಿದ ಹಾಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ರಾಜ್ಯದ ಜನತೆಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದು, ರಾಜ್ಯ ಸರ್ಕಾರದ ಈ ಹೊಸ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಪ್ರತಿಯೊಬ್ಬ ವ್ಯಕ್ತಿಯ ಬ್ಯಾಂಕ್ ಖಾತೆಗೆ ನೇರವಾಗಿ ಹದಿನೈದು ಸಾವಿರ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಹಾಕ್ತಾ ಇದೆ. ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಆಗಿರುವುದಿಲ್ಲ, ನೂರಕ್ಕೆ ನೂರರಷ್ಟು ಸತ್ಯವಾದಂಥ ಮಾಹಿತಿ ಆಗಿರ್ತೈತಿ. ನೀವು ಅರ್ಜಿ ಸಲ್ಲಿಸಿದ್ದೇ ಆದಲ್ಲಿ ನಿಮಗೂ ಕೂಡ ಹದಿನೈದು ಸಾವಿರ ರೂಪಾಯಿಗಳನ್ನು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಪಡೆದುಕೊಳ್ಬೋದು. ಹಾಗಾದರೆ ಇದು ಯಾವ ಯೋಜನೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂಥ ದಾಖಲಾತಿಗಳು ಏನೇನು, ಏನೇನು ಅರ್ಹತೆಗಳನ್ನು ಹೊಂದಿರಬೇಕು, ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಈ ಯೋಜನೆ ಅಡಿಯಲ್ಲಿ ಅಂದರೆ ಕರ್ನಾಟಕ ಭಾರತ ಗೌರವ ದ್ವಾರಕಾ ಯಾತ್ರಾ ಯೋಜನೆ ಅಂತೇಳಿ ದೇಶ ಸುತ್ತೋಣ ಬನ್ನಿ ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರವು ದೇಶದ ದ್ವಾರಕಾ ಯಾತ್ರೆಯನ್ನು ಮಾಡುವಂತಹ ರಾಜ್ಯದ ಜನತೆಗೆ ಹದಿನೈದು ಸಾವಿರ ರೂಪಾಯಿಗಳನ್ನು ನೀಡ್ತಾ ಇದೆ. ಇಲ್ಲಿ ನೋಡ್ಬೋದು, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ದ್ವಾರಕಾ, ನಾಗೇಶ್ವರ, ಸೋಮನಾಥ ಹಾಗೂ ತ್ರಯಂಬಕೇಶ್ವರ ದೇವಾಲಯಗಳ ಭೇಟಿಗೆ ರಾಜ್ಯ ಸರ್ಕಾರ ಅವಕಾಶವನ್ನು ಒದಗಿಸಿಕೊಡ್ತಾ ಇದೆ. ಅದು ರಾಜ್ಯದ ಜನತೆಗೆ ಮಾತ್ರ. ಒಟ್ಟು ಪ್ರವಾಸದ ಮೊತ್ತ ಮೂವತ್ತು ಸಾವಿರ ರೂಪಾಯಿಗಳಾಗಿರ್ತೈತಿ. ಅದರಲ್ಲಿ ಸರ್ಕಾರವು ನಿಮಗೆ ಹದಿನೈದು ಸಾವಿರ ರೂಪಾಯಿಗಳನ್ನು ನೀಡ್ತಾ ಇದೆ. ನೀವು ಕೇವಲ ಹದಿನೈದು ಸಾವಿರ ರೂಪಾಯಿಗಳನ್ನು ಪಾವತಿಸಬೇಕಾಗಿರ್ತೈತಿ. ಅಂದರೆ ಸರ್ಕಾರ ನೇರವಾಗಿ ಹದಿನೈದು ಸಾವಿರ ರೂಪಾಯಿಗಳನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಹಾಕುತ್ತೆ. ಇನ್ನು ಉಳಿದಂಥ ಹದಿನೈದು ಸಾವಿರ ರೂಪಾಯಿಗಳ ಪ್ರವಾಸದ ವೆಚ್ಚವನ್ನು ನೀವು ಭರಿಸಬೇಕು. ಒಟ್ಟು ಮೂವತ್ತು ಸಾವಿರ ರೂಪಾಯಿಗಳ ಪ್ರವಾಸದ ವೆಚ್ಚ ಆಗಿರ್ತೈತಿ. ಇದರಲ್ಲಿ ಸಿಗುವಂಥ ಸೌಲಭ್ಯಗಳು ಏನೇನಂದ್ರೆ, ಪ್ಯಾಕೇಜ್ನಲ್ಲಿ ತ್ರೀ ಟೈರ್ ಎ ಸಿ ರೈಲಿನ ಪ್ರಯಾಣ ಮಾಡ್ಕೋಬೋದು. ಅದರ ಜೊತೆಗೆ ಊಟ, ವಸತಿ, ಸ್ಥಳೀಯ ಸಾರಿಗೆ ಮತ್ತು ದರ್ಶನದ ವ್ಯವಸ್ಥೆ ಕೂಡ ಇದರೊಳಗೆ ಕೂಡಿರುತ್ತೆ. ನಿಮಗೆ ರೈಲಿನ ಪ್ರಯಾಣದ ಆಗಿರ್ಬೋದು, ಊಟ, ವಸತಿ ವ್ಯವಸ್ಥೆ ಆಗಿರ್ಬೋದು, ಸ್ಥಳೀಯ ಅಲ್ಲಿ ಹೋದ ತಕ್ಷಣ ಅಲ್ಲಿ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು ಮತ್ತು ದರ್ಶನದ ವ್ಯವಸ್ಥೆಯನ್ನು ಕೂಡ ಅವರೇ ಒದಗಿಸಿಕೊಡ್ತಾರೆ. ಅದರ ಜೊತೆಗೆ ಪ್ರಯಾಣಿಸುವಾಗ ಆಧುನಿಕ ಪ್ಯಾಂಟಿ ಕಾರಿನಲ್ಲಿ ತಯಾರಿಸಿದ ತಾಜಾ ಸ್ಥಳೀಯ ಆಹಾರವನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಅಲ್ಲಿಗೆ ತಕ್ಕಂತೆ ನಿಮಗೆ ಉತ್ತಮವಾದಂಥ ಆಹಾರವನ್ನು ಕೂಡ ಅವರು ಒದಗಿಸಿಕೊಡ್ತಾರೆ. ಅದರ ಜೊತೆಗೆ ಯಾತ್ರಿಗಳ ಆರೋಗ್ಯದ ದೃಷ್ಟಿಯಿಂದ ವೈದ್ಯಕೀಯ ಸಹಾಯವನ್ನು ಕೂಡ ಅವರು ನಿಮ್ಮ ಜೊತೆ ಕಳಿಸಿಕೊಡ್ತಾರೆ. ಅಂದರೆ ಒಬ್ಬ ವೈದ್ಯರನ್ನು ಕೂಡ ನಿಮ್ಮ ಜೊತೆ ಕಳಿಸಿಕೊಡ್ತಾರೆ. ಇಷ್ಟೆಲ್ಲ ಸೌಲಭ್ಯವನ್ನು ನೀಡಿ ಜೊತೆಗೆ ನಿಮಗೆ ಹದಿನೈದು ಸಾವಿರ ರೂಪಾಯಿಗಳನ್ನು ನೀಡಿ ನಿಮಗೆ ವಿಶೇಷ ಪ್ರವಾಸ ಯೋಜನೆಯನ್ನು ರಾಜ್ಯ ಸರ್ಕಾರ ನೀಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಇದರ ಸೌಲಭ್ಯವನ್ನು ಪಡ್ಕೋಬೋದು. ಇಲ್ಲಿ ರೈಲನ್ನು ಹತ್ತುವ ಮತ್ತು ಇಳಿಯುವ ಸ್ಥಳಗಳು ಯಾವ್ಯಾವು ಅಂದ್ರೆ, ನೀವು ಬೆಂಗಳೂರು, ತುಮಕೂರು, ಅರಸೀಕೆರೆ, ಬೀರೂರು, ದಾವಣಗೆರೆ, ಹಾವೇರಿ ಮತ್ತು ಬೆಳಗಾವಿ ಜಿಲ್ಲೆಗಳಲ್ಲಿ ನೀವು ರೈಲನ್ನು ಹತ್ತಬಹುದು ಅಥವಾ ಇಳಿಬೋದು. ವಿಶೇಷ ರೈಲು ಹೊರಡಲಿರುವಂಥ ದಿನಾಂಕಗಳು ಯಾವಾಗ ಯಾವ್ಯಾವ ಅಂದ್ರೆ, ಇಲ್ಲಿಂದ ಹೊರಡುವಂಥ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಇಪ್ಪತ್ತೆಂಟನೇ ತಾರೀಕಿನಿಂದ ಹೊರಡಲಿದೆ ಮತ್ತು ಹೊಳ್ಳೆ ಬರುವಂಥ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತೈತಿ. ನೀವು ಯಾವ ರೀತಿಯಾಗಿ ಬುಕ್ಕಿಂಗ್ ಮಾಡಬೇಕಂದ್ರೆ ಇದು ಒಂದು ಸ್ಕ್ಯಾನರ್ ಇದೆ, ಬುಕ್ಕಿಂಗ್ ಸ್ಕ್ಯಾನರು. ಇದು ಬೇಕಾದರೆ ನಾನು ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತಾನು, ಅಲ್ಲಿಂದ ನೇರವಾಗಿ ಬಂದು ಜಾಯ್ನ್ ಆಗಿ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಪ್ರವರ್ಗ ಸಿ ಅಧಿಸೂಚಿತ ದೇವಾಲಯಗಳ ಕರ್ತವ್ಯ ನಿರ್ವಹಿಸುವಂಥ ಅರ್ಚಕರು ಮತ್ತು ನೌಕರರು ಬೌ ಭಾರತ ಗೌರವ ಯಾತ್ರಾ ತೆರಳಲು ಇಚ್ಛಿಸಿದಲ್ಲಿ ದಾಖಲೆಗಳೊಂದಿಗೆ ಆಯುಕ್ತ ಕಚೇರಿಗೆ ನೇರವಾಗಿ ಸೆಪ್ಟೆಂಬರ್ ಇಪ್ಪತ್ತರ ಒಳಗಾಗಿ ಮನವಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಇದರಲ್ಲಿ ಪ್ರವರ್ಗ ಸಿ ಹೊಂದಿರುವಂಥ ಅಂದರೆ ಅರ್ಚಕರಾಗಿರ್ತಾರಲ್ಲ ದೇವಾಲಯಗಳದು, ಅಂಥವ್ರಿಗೆ ಮಾತ್ರ ಇದು. ಉಳಿದಂಥವ್ರಿಗೆ ಯಾವುದೇ ರೀತಿಯಾದಂಥ ಮಾನದಂಡ ಇರುವುದಿಲ್ಲ. ನೀವು ನೇರವಾಗಿ ಸ್ಕ್ಯಾನ್ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು. ನೀವು ಹದಿನೈದು ಸಾವಿರ ರೂಪಾಯಿಗಳನ್ನು ಪಾವತಿಸಿದರೆ ಸಾಕು, ನಿಮಗೆ ಸರ್ಕಾರ ಹದಿನೈದು ಸಾವಿರ ರೂಪಾಯಿಗಳನ್ನು ಸರ್ಕಾರ ಭರಿಸುತ್ತೆ. ಇದು ಇವತ್ತಿನ ನೀವು ಹದಿನೈದು ಸಾವಿರ ರೂಪಾಯಿಗಳನ್ನು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಪಡೆದುಕೊಳ್ಳುವಂತಹ ಮಾಹಿತಿಯಾಗಿರ್ತೈತಿ. ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಯಾರಾದರೂ ಪ್ರವಾಸವನ್ನು ಮಾಡೋರಿದ್ರೆ ಅಂದರೆ ದಯವಿಟ್ಟು ಅಂಥವರು ಹೋಗಿ ದ್ವಾರಕಾ ಯಾತ್ರವನ್ನು ಮಾಡ್ಕೋರಿ. ಇಲ್ಲಿ ನೋಡ್ಬೋದು, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ದ್ವಾರಕಾ, ನಾಗೇಶ್ವರ, ಸೋಮನಾಥ ಮತ್ತು ತ್ರಯಂಬಕ ದೇವಾಲಯಗಳ ಯಾತ್ರಾ ಸ್ಥಳಕ್ಕೆ ಭೇಟಿಗೆ ಅವಕಾಶ ಅಂತ ಹೇಳಿದ್ದಾರೆ. ಅಷ್ಟು ಮೂವತ್ತು ಸಾವಿರ ರೂಪಾಯಿ ಖರ್ಚಾಕೈತಿ ನೀವು ಹೋಗಿ ಬರ್ಬೇಕಂದ್ರೆ. ಆದ್ರೆ ಅದರಲ್ಲಿ ಐವತ್ತು ಸಾವಿರ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಭರಿಸ್ತೈತಿ. ಇನ್ನು ಉಳಿದಂತಹ ಐವತ್ತು ಹದಿನೈದು ಸಾರಿ ಹದಿನೈದು ಸಾವಿರ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಭರಿಸ್ತೈತಿ. ಇನ್ನು ಉಳಿದಂಥ ಹದಿನೈದು ಸಾವಿರ ರೂಪಾಯಿಗಳನ್ನು ಮಾತ್ರ ನೀವು ಪಾವತಿಸಬೇಕಾಕೈತಿ. ಇದು ಇವತ್ತಿನ ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.